ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಏಣಿ ಜನರಿಗೆ ಮಾಡಿದ ಉಪಕಾರವೇನು? ಜನರನ್ನು ಎತ್ತಿ ಹಿಡಿದು ಮೇಲಕ್ಕೇರಲು ಏಣಿಯು ಸಹಾಯ ಮಾಡಿದೆ. ಏಣಿಯನ್ನು ಬಳಸಿ ಮೇಲೇರಿದವರಿಗೆ ಏಣಿ ಹಾಕುವ ಸವಾಲು ಏನು? ಏಣಿಯನ್ನು ಬಳಸಿ ಮೇಲೇರಿ ಕೈ ಬೀಸಿದವರಿಗೆ ಏಣಿಯು ಹೇಗೆ ಇಳಿಯುತ್ತೀರೆಂದು ನಾನು ನೋಡುವೆ ಎಂಬ ಸವಾಲು ಹಾಕಿದೆ. ಅಂದರೆ ನೀವು ಹೇಗೆ ಇಳಿತೀರಿ ನೋಡ್ತೀನಿ ಅಂತ ಅದು ಸವಾಲು ಹಾಕ್ತದೆ. ಮೇಲೇರಿ ಕೈ ಬೀಸಿದವರು ಅಂತಂದರೆ ಕೃತಜ್ಞತೆಯನ್ನು ಮರೆತು, ಆ ಏಣಿಯ ಸಹಾಯವನ್ನು ಮರೆತು ಗರ್ವದಿಂದ ಮೆರಿತಾ ಇರುವವರಿಗೆ ನೀವು ಹೇಗೆ ಇಳಿತೀರಿ ನೋಡ್ತೀನಿ ನಾನು ಅಂತ ಏಣಿ ಸವಾಲು ಹಾಕ್ತದೆ. ಕವಿತ್ರಿ ತ್ರಿಶಂಕುಗಳು ಎಂದು ಯಾರನ್ನು ಕರೆದಿದ್ದಾರೆ? ಆಸರೆ ಇತ್ತ ನೆಲವನ್ನೇ ಕಡೆಗಣಿಸಿ ಆಕಾಶದಲ್ಲಿ ಹಾರಾಡುತ್ತಿರುವವರನ್ನು ತ್ರಿಶಂಕುಗಳೆಂದು ಕವಯಿತ್ರಿ ಕರೆದಿದ್ದಾರೆ. ಅಂದರೆ ಅಹಂಕಾರದಿಂದ ಆಕಾಶದಲ್ಲಿ ಹಾರಾಡುತ್ತಿರುವವರನ್ನು ತ್ರಿಶಂಕುಗಳೆಂದು ಕವಿತ್ರಿ ಕರೆದಿದ್ದಾರೆ. ಅಂದರೆ ತ್ರಿಶಂಕು ಅಂದರೆ ಎಲ್ಲಿಯೂ ನೆಲೆ ಇಲ್ಲದವರು ಅಂತ. ಮೇಲೇರಿದವರು ತ್ರಿಶಂಕುಗಳು ಆಗುವುದು ಯಾವಾಗ? ಏಣಿಯ ಆಸರೆ ತಪ್ಪಿದಾಗ ಮೇಲೇರಿದವರು ತ್ರಿಶಂಕುಗಳಾಗುತ್ತಾರೆ. ಅಂದರೆ ಈ ಭೂಮಿಯೇ ಶಾಶ್ವತ, ಆದರೆ ಏಣಿಯು ಅವರಿಗೆ ಅವರ ಅಹಂಕಾರದಿಂದಾಗಿ ಇಳಿಯಲು ತನ್ನ ಆಸರೆಯನ್ನು ಕೊಡುವುದಿಲ್ಲ, ಆಗ ಅವರು ತ್ರಿಶಂಕುಗಳಾಗುತ್ತಾರೆ ಅಂತ. ಏಣಿಗೆ ಬೀಳುವ ಭಯವಿಲ್ಲ ಏಕೆ? ಗಟ್ಟಿ ನೆಲದಲ್ಲಿ ನಿಂತಿರುವ ಏಣಿಗೆ ಬೀಳುವ ಭಯವಿಲ್ಲ ಅಂತ. ಏಣಿ ಗಟ್ಟಿ ನೆಲದಲ್ಲಿ ನಿಂತಿದೆ, ಆದ ಕಾರಣ ಅದಕ್ಕೆ ಬೀಳುವ ಭಯವಿಲ್ಲ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಏಣಿಯ ಸಹಾಯದಿಂದ ಮೇಲೇರಿ ಏಣಿಗೆ ಕೈ ಬೀಸಿದವರಿಗೆ ನೀವು ಹೇಗೆ ಇಳಿಯುತ್ತೀರಿ ಎಂಬುದನ್ನು ನಾನು ನೋಡುತ್ತೇನೆ. ಮೇಲಿನ ಮಹಡಿ ಸ್ಥಿರವೂ ಅಲ್ಲ, ಅಲ್ಲಿ ಒಳ್ಳೆಯ ರಕ್ಷಣೆಯೂ ಇಲ್ಲ. ನಾನೇನಾದರೂ ತಳಹದಿಯನ್ನೇ ಕೆಡವುತ್ತೇನೆಂದರೆ ನೀವು ಏನು ಮಾಡುತ್ತೀರಿ ಎಂದು ಅದು ಹೇಳುತ್ತದೆ. ಅಂದರೆ ಮೇಲಿನ ಪಟ್ಟ, ಮೇಲಿನ ಪದವಿ ಯಾವುದೂ ಮನುಷ್ಯನಿಗೆ ಶಾಶ್ವತವಲ್ಲ. ಆದ ಕಾರಣ ಮನುಷ್ಯ ಮೇಲೇರಿದಾಗ, ಅಂದರೆ ಮೇಲಿನ ಸ್ಥಾನಕ್ಕೆ ಹೋದಾಗ ಅಹಂಕಾರವನ್ನು ಪಡಬಾರದು, ತಾನು ಆ ಸ್ಥಾನಕ್ಕೆ ಹೋದವರ ಸಹಾಯವನ್ನು ಮರೆಯಬಾರದು ಎಂದು ಈ ಕವನದಲ್ಲಿ ಕವಯಿತ್ರಿ ತಿಳಿಸ್ತಾರೆ. ಏಣಿ ಹೇಳಿಕೊಳ್ಳುವ ಕಷ್ಟಗಳೇನು? ಏಣಿ ಏಣಿಯನ್ನೇರಿ ಮೇಲೆ ಹೋಗುವವರು ಇಡುವ ಹೆಜ್ಜೆಗಳ ಭಾರವನ್ನು ಹೊರುವ ಕಷ್ಟ ಅದಕ್ಕೆ ಮಾತ್ರ ಗೊತ್ತು. ಬಹಳ ಸುಲಭವಾಗಿ ಮೇಲೇರುತ್ತಿರುವವರಿಗೆ ಭಾರ ಹೊತ್ತವರ ಬಗೆಗೆ ಯಾವ ಚಿಂತೆಯೂ ಇಲ್ಲ ಎಂದು ಏಣಿಯು ಕಷ್ಟ ಹೇಳಿಕೊಡುತ್ತದೆ ಹೇಳಿಕೊಳ್ಳುತ್ತದೆ. ಅಂದರೆ ಅವರಿಗೆ ನಾವು ಇವರ ಸಹಾಯದಿಂದ ಮೇಲೆ ಹೋದ್ವಿ, ಇವರು ನಮಗಾಗಿ ಎಷ್ಟೊಂದು ಕಷ್ಟವನ್ನು ಪಟ್ಟರು ಅನ್ನುವ ಒಂದು ಕೃತಜ್ಞತೆಯ ಭಾವ ಇಲ್ಲ. ಆದ ಕಾರಣ ಏಣಿಯು ಇಂಥ ಜನರು ಇರ್ತಾರೆ ಅಂತ ತನ್ನ ಕಷ್ಟವನ್ನು ಹೇಳಿಕೊಳ್ತದೆ. ಮೇಲೇರಿದವನಿಗೆ ಏಣಿಯ ಮಹತ್ವ ಯಾವಾಗ ಅರಿವಾಗುತ್ತದೆ? ಮೇಲೇರಿ ಹೆಚ್ಚು ಹೊತ್ತು ಇರಲಾರದೆ ಏಣಿಯ ಆಸರೆಯನ್ನು ಬಯಸಿದಾಗ ಅದು ತಿರಸ್ಕರಿಸಿದರೆ ಆಗ ಮೇಲೇರಿದವನಿಗೆ ಏಣಿಯ ಮಹತ್ವ ಅರಿವಾಗುತ್ತದೆ.
ಏಣಿ ತಾನು ಎಂಥವರಿಗೆ ಯಾವ ರೀತಿ ಸ್ಪಂದಿಸುತ್ತೇನೆಂದು ಹೇಳುತ್ತದೆ. ವಿನಯ ವಿಧೇಯತೆ ಉಳ್ಳವರಿಗೆ ನಾನು ಮರುಗುತ್ತೇನೆ, ಕನಿಕರಿಸುತ್ತೇನೆ, ಬೆಳೆಯಲು ಬಯಸುವವರಿಗಷ್ಟೇ ನಾನು ನೆರವು ನೀಡುತ್ತೇನೆ ಎಂದು ಏಣಿ ಹೇಳುತ್ತದೆ. ಅಂದರೆ ಒಳ್ಳೆಯವರಿಗೆ ನಾನು ಯಾವಾಗಲೂ ಸಹಾಯ ಮಾಡುತ್ತೇನೆ ಅಂತ ಏಣಿ ಹೇಳ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಏಣಿ ಕವಿತೆ ನೀಡುವ ಸಂದೇಶವೇನು? ಯಾರ ಸಹಾಯವೂ ಇಲ್ಲದೆ ಮೇಲೇರಲು ಸಾಧ್ಯವಾಗುವುದಿಲ್ಲ. ಮೇಲೇರಿದ ಮೇಲೆ ಸಹಾಯ ಮಾಡಿದವರನ್ನು ಕಡೆಗಣಿಸಬಾರದು. ಏರಿಕೆ ಎನ್ನುವುದು ಸ್ಥಿರವಲ್ಲ, ಸುರಕ್ಷಿತವೂ ಅಲ್ಲ. ಸಹಾಯ ಮಾಡಿದವರನ್ನು ಮರೆತರೆ, ಅವರು ತಿರುಗು ಬಿದ್ದರೆ ಮೇಲೇರಿದವರು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಎನ್ನುವ ಗತಿಗೆ ಒಳಗಾಗುತ್ತಾರೆ. ಅದನ್ನೇ ತ್ರಿಶಂಕು ಸ್ಥಾನ ಅಂತ ಕರೆದಿದ್ದಾರೆ. ಮೇಲೇರುವಾಗ ಬೆಂಬಲವಿತ್ತವರು ಪಡುವ ಕಷ್ಟದ ಬಗೆಗೆ ಗಮನಿಸದಿರುವುದು ಒಳ್ಳೆಯದಲ್ಲ. ಬುನಾದಿಯನ್ನೇ ತಿರಸ್ಕರಿಸಿ ಆಕಾಶದಲ್ಲೇ ನೆಲೆಸಲು ಉಪಕ್ರಮಿಸಬಾರದು, ಅದು ಅಸಾಧ್ಯ. ಭೂಮಿಗೆ ಇಳಿಯಲು ಏರಲು ನೆರವು ನೀಡಿದವರ ಸಹಾಯ ಬೇಕೇ ಬೇಕು. ನಾವು ಎಲ್ಲರಿಗಿಂತ ಮೇಲೆ ಇದ್ದೇವೆ ಎನ್ನುವ ಅಹಂಕಾರವನ್ನು ಕೈಬಿಡಬೇಕು. ಏರಿದವನು ಇಳಿಯಲೇಬೇಕು ಎನ್ನುವ ಮಾತನ್ನು ನೆನಪಿನಲ್ಲಿ ಇರಿಸಿಕೊಳ್ಳಬೇಕು. ಹೀಗಿದ್ದಾಗ ಏರಿದವನಿಗೆ ಜನಮನ್ನಣೆ ಲಭಿಸುತ್ತದೆ ಎನ್ನುವ ಸಂದೇಶ ಏಣಿ ಕವಿತೆಯಲ್ಲಿದೆ. ಏಣಿ ಹೇಳಿಕೊಳ್ಳುವ ಸಂಕಟ ಹಾಗೂ ಸವಾಲುಗಳೇನು? ತನ್ನನ್ನು ಅವಲಂಬಿಸಿ ಹತ್ತಿ ಮೇಲಕ್ಕೇರಿದವರು ಅನಂತರ ತನ್ನನ್ನು ಕಡೆಗಣಿಸಿದಾಗ ಏಣಿಗೆ ಸಂಕಟವಾಗುತ್ತದೆ. ಅವರು ಮೇಲೇರುವಾಗ ಇಟ್ಟ ಹೆಜ್ಜೆಗಳ ಭಾರವನ್ನು ಸಹಿಸಲು ಅದು ಕಷ್ಟಪಡಬೇಕಾಯಿತು. ಆದರೆ ಮೇಲೇರುವವರಿಗೆ ತಮ್ಮ ಭಾರ ಹೊತ್ತವರ ಬಗೆಗೆ ಸ್ವಲ್ಪವೂ ಗಮನವೇ ಗಮನವೇ ಇಲ್ಲದಿರುವುದನ್ನು ಕಂಡು ಏಣಿಗೆ ದುಃಖವಾಗುತ್ತದೆ. ಕೆಳಗೆ ಬರಲೇಬೇಕು, ಆಗ ನನ್ನ ಆಸರೆ ಬೇಕಲ್ಲವೇ? ಆಗ ನಾನು ಸಹಾಯ ಮಾಡದೆ ತಿರಸ್ಕರಿಸಿದರೆ ಏನು ಮಾಡುತ್ತಾರೆ? ಮೇಲೇರಿದ್ದೇವೆಂಬ ಅಹಂಕಾರ ಅಡಗಿ ಭೂಮಿಯೇ ಶಾಶ್ವತ ನೆಲೆ ಎನ್ನುವ ಜ್ಞಾನ ಅವರಿಗೆ ಬರಬೇಕು. ಅಲ್ಲಿಯವರೆಗೆ ನಾನು ಅವರಿಗೆ ನೆರವು ನೀಡುವುದಿಲ್ಲ. ಹೀಗೆ ಏಣಿಯು ಸವಾಲು ಹಾಕುತ್ತದೆ. ಸಂದರ್ಭದೊಡನೆ ವಿವರಿಸಿರಿ. ನಾನು ನೋಡುತ್ತೇನೆ ಹೇಗೆ ಇಳಿಯುತ್ತಾರೆಂದು. ಸಂದರ್ಭ: ಸುಕನ್ಯಾ ಮಾರುತಿಯವರು ಬರೆದಿರುವ ಸಮಗ್ರ ಕವನ ಸಂಕಲನದಿಂದ ಆಯ್ದ ಏಣಿ ಕವನದಿಂದ ಈ ಮಾತನ್ನು ಆಯ್ದುಕೊಳ್ಳಲಾಗಿದೆ. ಸ್ವಾರಸ್ಯ: ತನ್ನನ್ನು ಅವಲಂಬಿಸಿ ಮೇಲೆ ಹತ್ತಿ ಅನಂತರ ಕಡೆಗಣಿಸಿದಾಗ ಏಣಿಗೆ ಸಂಕಟವಾಗುತ್ತದೆ ಮತ್ತು ಕೋಪವೂ ಬರುತ್ತದೆ. ಆಗ ಕೋಪದಿಂದ ಈ ಮೇಲಿನಂತೆ ಏಣಿಯು ಹೇಳುತ್ತದೆ. ನಮಗೆ ಸಹಾಯ ಮಾಡಿದವರನ್ನು ಯಾವತ್ತೂ ನಾವು ಮರೆಯಬಾರದು ಎನ್ನುವ ಸಂದೇಶ ಈ ಕವನದಲ್ಲಿದೆ.
ಜನರಿಗೆ ಭಾರ ಹೊತ್ತವರ ಕಾಳಜಿಯೂ ಇಲ್ಲ. ಸಂದರ್ಭವನ್ನು ಒಂದರಂತೆ ಬರೆಯಿರಿ. ಅಂದರೆ ಆ ಒಂದನೇ ಸಂದರ್ಭ ಸ್ವಾರಸ್ಯದಲ್ಲಿದ್ದಂತೆ ಎಲ್ಲಕ್ಕೂ ಸಂದರ್ಭವನ್ನು ಬರೆಯಿರಿ. ಸ್ವಾರಸ್ಯ: ಜನರು ಮೇಲೆ ಏರುವಾಗ ಏಣಿಯು ಭಾರವನ್ನು ಹೊತ್ತು ಕಷ್ಟಪಡಬೇಕಾಯಿತು. ಆದರೆ ಮೇಲೇರಿದವರಿಗೆ ಏಣಿಯ ಬಗ್ಗೆ ಕಾಳಜಿಯೇ ಇಲ್ಲ. ಮೇಲೇರಿದ್ದೇವೆಂಬ ಅಹಂಕಾರದಿಂದ ಅವರು ವರ್ತಿಸುತ್ತಿದ್ದಾರೆ. ಜನರ ಕೃತಜ್ಞ ಭಾವನೆ ಈ ಮಾತಿನಲ್ಲಿ ಕಾಣುತ್ತದೆ. ಅಂದರೆ ಸಹಾಯ ಮಾಡಿದವರನ್ನು ನಾವು ಯಾವಾಗಲೂ ಅವರಿಗೆ ಕೃತಜ್ಞತೆಯನ್ನು ತೋರಬೇಕು. ಆದರೆ ಇಲ್ಲಿ ಜನರು ಕೃತಜ್ಞರಾಗಿದ್ದಾರೆ, ಸಹಾಯ ಮಾಡಿದವರನ್ನು ಮರೀತಾ ಇದ್ದಾರೆ. ಇಲ್ಲಿ ಏಣಿ ಅನ್ನುವುದು ಸಹಾಯ ಮಾಡಿದವರ ಒಂದು ರೂಪಕವಾಗಿ ಇಲ್ಲಿ ಬಳಕೆಯಾಗಿದೆ. ಮೇಲೆ ಹತ್ತಿದವರು ಸಹಾಯ ಮಾಡಿದವರನ್ನು ಮರೆಯುತ್ತಾರೆ ಎನ್ನುವುದು ಅಂಥವರನ್ನು ಏಣಿಯು ಕ್ಷಮಿಸಲಾರದು. ಅಂದರೆ ಸಹಾಯ ಮಾಡಿದವರು ಎಂದು ಕ್ಷಮಿಸಲಾರರು ಎನ್ನುವ ಒಂದು ಸಂದೇಶ ಈ ಕವನದಲ್ಲಿದೆ. ಆದ ಕಾರಣ ನಾವು ಎಂದಿಗೂ ನಮ್ಮ ಏಳಿಗೆ ಕಾರಣ ಕಾರಣರಾದವರನ್ನು, ಸಹಾಯ ಮಾಡಿದವರನ್ನು ಮರೆಯಬಾರದು. ಈಗ ಮುಂದಿನ ಸಂದರ್ಭ ಸ್ವಾರಸ್ಯವನ್ನು ನೋಡೋಣ. ನಾನು ತಿರಸ್ಕರಿಸಿದರೆ ಏನು ಮಾಡುತ್ತಾರೆ ಈ ಶಿಖಂಡಿಗಳು? ಶಿಖಂಡಿಗಳು ಅಂದರೆ ಅತ್ತ ಮೇಲೂ ಇರದೆ ಕೆಳಗೂ ಇರದೆ ಎಲ್ಲಿಯೂ ಸ್ಥಾನವಿಲ್ಲದವರು ಎನ್ನುವುದನ್ನು ಶಿಖಂಡಿ ಎನ್ನುವ ಪದ ಸೂಚಿಸುತ್ತದೆ. ಸಂದರ್ಭವನ್ನು ಈಗಾಗಲೇ ನಾನು ಹೇಳಿದಂತೆ ಒಂದರಲ್ಲಿ ಇದ್ದಂತೆ ಬರೆಯಿರಿ. ಸ್ವಾರಸ್ಯ: ಏಣಿಯನ್ನು ಹತ್ತಿ ಮೇಲಕ್ಕೆ ಏರಿದವರು ಏಣಿಯ ಸಹಾಯವನ್ನು ಸ್ಮರಿಸಬೇಕು. ನಾವು ಎಲ್ಲರಿಗಿಂತ ಮೇಲೆ ಇದ್ದೇವೆ ಎನ್ನುವ ಅಹಂಕಾರವನ್ನು ಕೈಬಿಡಬೇಕು. ಈ ಭೂಮಿಯೇ ಶಾಶ್ವತ ಎನ್ನುವುದನ್ನು ಮರೆಯಬಾರದು. ಇಳಿಯಲು ಕೂಡ ಏಣಿಯ ಸಹಾಯ ಬೇಕೇ ಬೇಕು. ಒಂದು ವೇಳೆ ನಾನು ಇಳಿಯಲು ಸಹಾಯ ಮಾಡದಿದ್ದರೆ ಇವರ ಸ್ಥಿತಿ ತ್ರಿಶಂಕು ಸ್ಥಿತಿಯಾಗುತ್ತದೆ ಎಂದು ಏಣಿಯು ಹೇಳುತ್ತದೆ. ಅಂದರೆ ನನ್ನ ಸಹಾಯವನ್ನು ಮರೆತು ದರ್ಪದಿಂದ ಮೆರೆಯುತ್ತಿರುವವರಿಗೆ ನಾನು ಇಳಿಯಲು ಸಹಾಯ ಮಾಡದಿದ್ದರೆ ಇವರು ಏನು ಮಾಡುತ್ತಾರೆ ಅಂತ ಏಣಿಯು ಕೇಳುತ್ತದೆ ಇಲ್ಲಿ. ನಮ್ರತೆಗೆ ನಾ ಕರಗುತ್ತೇನೆ. ಸಂದರ್ಭ ಒಂದರಂತೆ ಒಂದರಂತೆ ಬರೆಯಿರಿ. ಇನ್ನು ಸ್ವಾರಸ್ಯ: ಏಣಿಯನ್ನು ಹತ್ತಿ ಮೇಲೆ ಹೋದವರು ಕೃತಜ್ಞರಾಗಿರಬೇಕು, ಸಹಾಯ ಮಾಡಿದವರನ್ನು ಮರೆಯಬಾರದು. ಆದ್ದರಿಂದ ನಮ್ರತೆಗೆ ನಾನು ಕರಗುತ್ತೇನೆ, ಅವರನ್ನು ಎತ್ತಿ ಹಿಡಿಯುತ್ತೇನೆ ಎಂದು ಏಣಿಯು ಹೇಳುತ್ತದೆ. ಅಂದರೆ ವಿನಯವಂತರನ್ನು ಮತ್ತು ಸಹಾಯ ಮಾಡಿದವರನ್ನು ಮರೆಯದವರನ್ನು ನಾನು ಎತ್ತಿ ಹಿಡಿಯುತ್ತೇನೆ, ಅವರಿಗೆ ಯಾವಾಗಲೂ ಸಹಾಯ ಮಾಡುತ್ತೇನೆ ಅಂತ ಇಲ್ಲಿ ಏಣಿಯು ಹೇಳುತ್ತದೆ.
ಇನ್ನು ಭಾಷಾಭ್ಯಾಸ ನೋಡೋಣ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ತಿರಸ್ಕಾರ. ಮೇಲಿನವರು ಮೇಲಿನವರು ಕೆಳಗಿನವರನ್ನು ಎಂದೂ ತಿರಸ್ಕಾರದಿಂದ ನೋಡಬಾರದು. ಅಂದರೆ ಕೆಳಗಿನವರನ್ನು ಎಂದೂ ನಾವು ತಿರಸ್ಕಾರದಿಂದ ನೋಡಬಾರದು ಅಂತ. ನಮ್ರತೆ. ವಿದ್ಯಾರ್ಥಿಗಳು ಶಾಲೆಯಲ್ಲಿ ಗುರುಗಳು ಮತ್ತು ಸಹಪಾಠಿಗಳೊಂದಿಗೆ ನಮ್ರತೆಯಿಂದ ಇದ್ದರೆ ಎಲ್ಲರೂ ಮೆಚ್ಚುತ್ತಾರೆ. ಸುರಕ್ಷಿತ. ತಾಯಿಯ ಆರೈಕೆಯಲ್ಲಿ ಮಕ್ಕಳು ಯಾವಾಗಲೂ ಸುರಕ್ಷಿತರಾಗಿರುತ್ತಾರೆ. ನಮ್ಮ ಯೋಧರು ತಾಯ್ನಾಡನ್ನು ಯಾವಾಗಲೂ ವೈರಿಗಳಿಂದ ಸುರಕ್ಷಿತ ಮಾಡುತ್ತಾರೆ. ಕಾಳಜಿ. ವಿದ್ಯಾರ್ಥಿಗಳು ಅಭ್ಯಾಸದಲ್ಲಿ ಹಿಂದುಳಿಯದಂತೆ ಶಿಕ್ಷಕರು ಮತ್ತು ಪಾಲಕರು ಕಾಳಜಿ ವಹಿಸುತ್ತಾರೆ. ತಾಯಿಯು ತನ್ನ ಮಕ್ಕಳಿಗೆ ಏನೂ ಆಗದಂತೆ ಕಾಳಜಿ ಮಾಡುವಳು ಅಥವಾ ಮಾಡುತ್ತಾಳೆ. ಕೆಳಗಿನ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ಬರೆಯಿರಿ. ಕೈ ಬೀಸು, ಕೈಯನ್ನು ಬೀಸು. ಇಲ್ಲಿ ಕ್ರಿಯೆ ನಡೀತಾ ಇದೆ, ಕೈಯನ್ನು ಬೀಸುವ ಕ್ರಿಯೆ, ಆದ ಕಾರಣ ಇದು ಕ್ರಿಯಾ ಸಮಾಸ. ಮೇಲಂತಸ್ತು, ಮೇಲಿನ ಅಂತಸ್ತು. ಇಲ್ಲಿ ಅಂತಸ್ತು ಅನ್ನೋದು ಒಂದು ಮುಖ್ಯ ಪದ. ಯಾವ ಅಂತಸ್ತು? ಮೇಲಿನ ಅಂತಸ್ತು. ಆದ ಕಾರಣ ಇದು ತತ್ಪುರುಷ ಸಮಾಸ. ಆನೆ ಭಾರ, ಆನೆ ಭಾರ ಅಂದ್ರೆ ಎಂಥ ಭಾರ ಅಂದ್ರೆ ಆನೆ ಭಾರ ಅಂತ, ಬಹಳ ಭಾರವಾದದ್ದು ಅಂತ. ಇದು ತತ್ಪುರುಷ ಸಮಾಸ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ತಿರಸ್ಕಾರ, ಪುರಸ್ಕಾರ, ಶಾಶ್ವತ, ಅಶಾಶ್ವತ, ಇಳಿ, ಹತ್ತು, ಭಾರ, ಹಗರ, ಹಗುರ, ಭಯ, ನಿರ್ಭಯ, ಕೆಡವು, ಕಟ್ಟು, ಸುರಕ್ಷಿತ, ಅಸುರಕ್ಷಿತ. ಇಲ್ಲಿಗೆ ಈ ಪದ್ಯದ ಪ್ರಶ್ನೋತ್ತರಗಳು ಮುಗಿದವು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಮಾಡುವ ಕನ್ನಡ, ಹಿಂದಿ, ಇಂಗ್ಲೀಷ್ ಪಾಠಗಳನ್ನು ಮತ್ತು ಪ್ರಶ್ನೋತ್ತರಗಳನ್ನು ತಪ್ಪದೇ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಧನ್ಯವಾದಗಳು.